ನಮಸ್ಕಾರ. ಒಂದಿನ ರಾಜ ತನ್ನ ಮಂತ್ರಿಯೊಡನೆ ಹಿಂಗ ತನ್ನ ಪಟ್ಟಣವನ್ನ ಸುತ್ಕೊಂಡು ಬರಕ ಹೊಂಟಿದ್ದ. ಹೊಂಟಂತ ಸಂದರ್ಭದಾಗ ಆತ ಒಬ್ಬ ಬಡವನನ್ನ ನೋಡ್ತಾನ. ಆ ಬಡವನನ್ನ ನೋಡಿ ಕನಿಕರ ಬಂದು ಆತ ಏನ್ ಮಾಡ್ತಾನಂದ್ರ ಆ ಬಡವನಿಗೆ ಒಂದಿಷ್ಟು ಸಂಪತ್ತನ್ನ ಕೊಡು ಅಂತೇಳಿ ಮಂತ್ರಿಗೆ ಹೇಳ್ತಾನ. ಮಂತ್ರಿನೂ ಹೋಗಿ ಸಂಪತ್ತು ಕೊಡ್ತಾನ. ಸಂಪತ್ತು ಸಿಕ್ಕ ನಂತರ ಆ ಬಡವ ಬಹಳ ಖುಷಿ ಆಗ್ತದ. ಖುಷಿ ಆದ ನಂತರ ಅದನ್ನ ಮನೆಗೆ ತೊಗೊಂಬಂದು ಹೆಂಡತಿ ಮಕ್ಳಿಗೆ ಬಟ್ಟೆ ಅನ್ನ ಆಹಾರ ತರಬೇಕು ಅಂತ ಯೋಚಿಸುತ್ತಾ ಮನೆ ಹೊಂಟಿರ್ತಾನೆ ತಗೊಂಡು. ದಾರಿ ಮಧ್ಯದಲ್ಲಿ ಕಳ್ಳರು ಅವನನ್ನ ಸುತ್ತುವರಿತಾರೆ. ಸುತ್ತುವರೆದು ಕಸ್ಕೊಂಡ್ಬಿಡ್ತಾರೆ ಎಲ್ಲ. ಮತ್ತೆ ಮರುದಿನ ರಾಜ ಆ ನಗರ ಪ್ರದೇಶದಲ್ಲಿ ಹೊರಟಿರ್ತಾನೆ. ಹೊರಟಂತ ಸಂದರ್ಭದಲ್ಲಿ ಮತ್ತೆ ಈ ಬಡವ ಅದೇ ಸ್ಥಿತಿ ಒಳಗೆ ಕಾಣ್ತಾನ. ಕಂಡ ನಂತರ ಮಂತ್ರಿ ಹೇಳ್ತಾನ, ಯಾಕೆ ನೀ ಏನ್ ಕೊಡ್ಲಿಲ್ಲ ಅಂತ ಕೇಳ್ತಾನ. ಇಲ್ಲ ಮಹಾರಾಜ, ನಾನೆಲ್ಲ ಕೊಟ್ಟಿದ್ದೆ, ಅದು ಯಾಕೋ ಅನ್ನೋ ಗೊತ್ತಿಲ್ಲ, ನಾ ವಿಚಾರ ಮಾಡ್ತೀನಿ ಅಂತ. ಮತ್ತೆ ವಿಚಾರಿಸಿದಾಗ ಹಿಂಗೆ ಕಳ್ಳರು ತೊಗೊಂಡೋಗಿದ್ದು ಗೊತ್ತಾಗ್ತದ. ಗೊತ್ತಾದ ನಂತರ ರಾಜ ಬಂದು ತಿಳಿಸ್ತಾನ. ರಾಜ ಆಯ್ತ ಇರು ಆಯ್ತಂತೇಳಿ ಅಷ್ಟಕ್ಕೆ ಸುಮ್ಮನಾಗ್ತಾನ. ಈ ಒಂದು ಅರ್ಧ ಭಾಗ ಕತೆ ಇದು. ಇದು ಪೂರ್ಣ ಅಲ್ಲ, ಇದನ್ನ ಹೇಳಿದ್ದು ಅರ್ಧ ಕತೆ. ಇದು ಎಲ್ಲ ಕಡೆಗೆ ಗೊತ್ತಿರ್ತಕ್ಕಂಥ ಒಂದು ಕತೆ ಇದು. ಇಲ್ಲಿ ಆ ಕಥೆಯ ಸಂಪೂರ್ಣ ಸಾರಾಂಶ ಏನಂದ್ರೆ, ಮನುಷ್ಯರಿಂದ ಮನುಷ್ಯರಿಗೆ ಏನ್ ಕೊಟ್ರು ಅದು ಕೊನೆ ತನಕ ಉಳಿಯಲ್ಲ ಅನ್ನೋದು. ಅದಕ್ಕಾಗಿ ಆ ರಾಜನಿಗೆ ಅರ್ಥ ಆಯ್ತಲ್ಲಿ, ನಾನು ಒಬ್ಬನ ಪರಿಸ್ಥಿತಿಯನ್ನ ಸುಧಾರಿಸಬಲ್ಲೆ ಅನ್ನೋದು ನನ್ನ ಭ್ರಮೆ ಅನ್ನೋದು. ಯಾರ ಪರಿಸ್ಥಿತಿನೂ ಯಾರಿಗೂ ಸುಧಾರ್ಸಕ್ಕಾಗಲ್ಲ, ಯಾರಿಗೂ ಯಾರನ್ನ ಉದ್ಧಾರ ಮಾಡಕ್ಕೂ ಆಗೋದಿಲ್ಲ, ಹಂಗೆ ಯಾರಿಗೂ ಯಾರನ್ನು ಕೆಡ್ಸಕ್ಕೂ ಆಗೋದಿಲ್ಲ, ಯಾರಿಗೂ ಯಾರನ್ನ ಹಾಳು ಮಾಡಕ್ಕೂ ಆಗೋದಿಲ್ಲ. ಎಲ್ಲದಕ್ಕೂ ಅವರೇ ಹೊಣೆ. ಯಾವ ವ್ಯಕ್ತಿ ಕಷ್ಟದಲ್ಲಿದ್ದಾನಂದ್ರೆ ಆ ಕಷ್ಟಕ್ಕೆ ಆ ವ್ಯಕ್ತಿನೇ ಹೊಣೆ. ಯಾವ ವ್ಯಕ್ತಿ ಸುಖದಲ್ಲಿದ್ದಾನಂದ್ರೆ ಆ ಸುಖದಲ್ಲಿರೋದಕ್ಕೆ ಆ ವ್ಯಕ್ತಿನೇ ಹೊಣೆ. ಇದಕ್ಕಿಂತಲೂ ಮಿಗಿಲಾದದ್ದು ಇನ್ನೊಂದು ಸತ್ಯ ಅದ, ಬಹಳ ಅದ್ಭುತವಾದ ಸತ್ಯ ಅದು. ದೇವ್ರು ಕೊಟ್ಟನಂದ್ರೆ ಯಾರು ಕಸ್ಕೋಕ್ ಸಾಧ್ಯ ಇಲ್ಲ. ಆದ್ರ ಎಲ್ಲರೂ ಯಾರೇ ಏನೇ ಕೊಟ್ರು ದೇವ್ರು ಕಸ್ಕೊಂಡಂದ್ರ ಅದು ಉಳಿಯಕ್ಕೂ ಸಾಧ್ಯ ಇಲ್ಲ.
ಹಂಗ ಈ ಕತೆ ಅದೇ ಹೇಳ್ತದೆ, ಅದೇ ಒಂದು ಸಿದ್ಧಾಂತವನ್ನ ಹೇಳ್ತಾ ಇದೆ. ಏನಂದ್ರೆ, ಭಗವಂತ ಮನಸ್ಸು ಮಾಡಿ ಕೊಟ್ಟನಂದ್ರೆ ಯಾರಿಂದಲೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಅದು ನಮ್ಮ ಹತ್ರ ಇತ್ತು. ಭಗವಂತ ಕೊಡ್ಲಿಲ್ಲ ಅಂದ್ರ ಯಾರು ಕೊಟ್ರು ನಮ್ಮಲ್ಲಿ ಅದು ಉಳಿಯಕಲ್ಲ, ಭಗವಂತ ಕಸ್ಕೊಂಡ್ಬಿಡ್ತಾನ ಅಷ್ಟೇ. ನಮ್ಮ ಕಷ್ಟ ಪರಿಸ್ಥಿತಿಗೆ, ನಮ್ಮ ಸುಖದ ಪರಿಸ್ಥಿತಿಗೆ ನಮ್ಮ ಕರ್ಮವೇ ಕಾರಣ ಅನ್ನೋದು ಒಂದು ಕಡೆ ಆದರೆ, ಭಗವಂತ ನಮ್ಗ ಕೊಡೋದು ಕಸುವುದು ಒಂದು ಅಳತಿ ಮೇಲೆ ಅದು. ಆತ ಕೊಡ್ಬೇಕಿದ್ರು ಒಂದು ಅಳತಿ ಮೇಲೆ ಕೊಡ್ತಾನ, ಕಸ್ದೋಬೇಕಿದ್ರು ಒಂದು ಅಳತಿ ಮೇಲೆ ಕಸ್ಕೊಂತಾನ. ಅದೇ ಕರ್ಮದ ಅಳತೆ ಅದು. ಭಗವಂತ ನಮ್ಗೆ ಏನ್ ಕೊಡ್ಬೇಕಿದ್ರು ನಮ್ಮ ಕರ್ಮದ ಅಳತೆಯ ಮೇಲೆ ಕೊಡ್ತಾನೆ. ಭಗವಂತ ನಮ್ಮಿಂದ ಏನ್ ಕಸ್ಕೋಬೇಕಿದ್ರು ಕರ್ಮದ ಅಳತೆಯ ಮೇಲೆ ಕಸ್ಕೊಂತಾನ. ಮನುಷ್ಯರು ಕೊಟ್ಟಿದ್ದು ನಮಗ ಉಳಿಯಲ್ಲ, ಭಗವಂತ ಕೊಟ್ಟಿದ್ದು ಉಳಿತದ. ಭಿಕಾರಿಗಳು ಕೋಟ್ಯಾಧೀಶರಾಗ್ಯಾರ ಭಗವಂತನ ಕೃಪೆಯಿಂದ, ಕೋಟ್ಯಾಧೀಶರು ಭಿಕಾರಿಗಳಾಗ್ಯಾರ ಭಗವಂತನ ಕೃಪೆಯಿಂದ. ಅದನ್ನು ಭಗವಂತನ ಕೃಪೆ, ಇದನ್ನು ಭಗವಂತನ ಕೃಪೆ, ಯಾವುದೂ ವ್ಯತ್ಯಾಸ ಇಲ್ಲ ಇಲ್ಲಿ. ಎಲ್ಲವೂ ಭಗವಂತನ ಕೃಪೆನೇ. ಆ ಕೃಪೆಗೆ ನಾವು ಭಗವಂತನನ್ನು ಸುಮ್ಮನೆ ಬೈತತ್ತಿ. ನಾವು ಮಾಡೋ ಕೆಟ್ಟ ಕೆಲ್ಸ ನಮಗೆಲ್ಲ ಒಳ್ಳೇದೇ ಕೊಡು ಅಂದ್ರೆ ಭಗವಂತ ಹೆಂಗ್ ಕೊಡ್ಬೇಕು? ಆಗೋದಿಲ್ಲ. ನಾವು ಮಾಡೋದು ಒಳ್ಳೆ ಕೆಲಸ, ಭಗವಂತ ಬ್ಯಾಡ ಅಂದ್ರೂ ಮುಂದಿನ ದಿನಗಳಲ್ಲಿ ನಮ್ಗೆ ಒಳ್ಳೇದು ಕೊಟ್ಟೇ ಕೊಡ್ತಾನ. ಮೊದಲು ನಾವು ದುಡಿಬೇಕಾಗ್ತದ, ಆಮೇಲೆ ಕೂಲಿ ಸಿಗೋಬೇಕಾಗ್ತದ. ಒಂದು ಹೊಲಕ್ಕೆ ದುಡಿಯಕ್ ಹೋಗ್ತೀವಿ, ದುಡಿಯಕ್ ಹೋದ ನಂತರ ಆ ಹೊಲದಲ್ಲಿ ದಿನಪೂರ್ತಿ ಕೆಲಸ ಮಾಡ್ತೀವಿ. ಕೆಲಸ ಮಾಡಿದ ನಂತರ ಸಂಜೆಗೆ ಕೂಲಿ ಸಿಗ್ತದ ಅನ್ನೋ ಗ್ಯಾರಂಟಿ ಇಲ್ಲ. ನಾಳೆಗೆರೆ ಸಿಗ್ಬೋದು, ನಾಡ್ದರ ಸಿಗ್ಬೋದು, ಎರಡು ದಿನ ಬಿಟ್ಟಾರ ಸಿಗ್ಬೋದು. ಹಂಗನ ಆಯ್ತು. ಅವತ್ ಸಂಜೆಗೆ ಕೂಲಿ ಸಿಕ್ತು ಅಂತ ಇಟ್ಕೋರಿ. ನಾವು ದಿನಪೂರ್ತಿ ದುಡಿದು ಸಂಜೆ ಕೂಲಿ ಸಿಗೊಂತೀವಿ. ಅರ್ಥ ಮಾಡ್ಕೋಬೇಕು. ಮೊದಲೇ ಕೂಲಿ ಸಿಗೋತಿಲ್ಲ, ದುಡಿಯುವ ಸಂದರ್ಭದಲ್ಲಿ ನಮ್ಗೆ ಕೂಲಿ ಇಲ್ಲ. ಹಂಗ ಈ ಜೀವನದಲ್ಲಿ ಉತ್ತಮ ಕರ್ಮಗಳನ್ನ, ಉತ್ತಮ ಕೆಲಸಗಳನ್ನ ಮಾಡುವಂತ ಸಂದರ್ಭದಲ್ಲಿ ನಮಗ್ ತಕ್ಷಣಕ್ಕೆ ಪ್ರತಿಫಲಗಳು ಸಿಗೋದಿಲ್ಲ. ಅದು ಮುಗಿಬೇಕಾಗ್ತದ ಅವಧಿ. ನಾವು ಮಾಡೋ ಕೆಲಸದ ಅವಧಿ ಮುಗಿದ ನಂತರ ಫಲ ಸಿಕ್ತು, ಅವಾಗ ಕೂಲಿ ಸಿಕ್ತು. ದಿನದ ಕೊನೆ ಕೂಲಿ ಸಿಕ್ಕಂಡ ಆ ನಮ್ಮ ಕರ್ಮಗಳ ಸಂಚಿತ ಕರ್ಮಗಳೇನದಲ್ಲ, ಉತ್ತಮ ಕರ್ಮಗಳಿದ್ರೆ ಉತ್ತಮ ಪ್ರತಿಫಲ ಸಿಗ್ತದ, ಕೆಟ್ಟ ಕರ್ಮಗಳಿದ್ರೆ ಕೆಟ್ಟ ಪ್ರತಿಫಲ ಸಿಗ್ತದೆ. ಭಗವಂತ ಅದನ್ನ ನೋಡಿ ಕೊಡ್ತಾನ ನಮ್ಗೆ. ಕೊಟ್ನು ನೋಡ್ತಾನ, ಕಸ್ಕೊಂಡು ನೋಡ್ತಾನ. ಬೇಕಾದವ್ರು ನಮ್ಗೆ ಎಷ್ಟೇ ಕೊಡಲ್ಲ, ಕಸ್ಕೊಂಡು ನೋಡ್ತಾನ.
ಅದಕ್ಕೆ ನಾವು ಅವ್ರಿವರಲ್ಲಿ ಸಹಾಯ ಬೇಡಬೇಕಾಗಿಲ್ಲ. ಬೇಡಿದ್ರೆ ಭಗವಂತನಲ್ಲೇ ಬೇಡಬೇಕು. ಮತ್ತೊಬ್ಬರು ಮನುಷ್ಯರು ಕೊಟ್ಟದ್ದು ಎಲ್ಲಿಗೆದಾಗಬೇಕು ನಮಗೆ? ಅಪ್ಪ ಗಳಿಸಿದ್ದಾಗಲ್ಲ, ಮುತ್ತೆ ಗಳಿಸಿಟ್ಟಿದ್ದಾಗಲ್ಲ, ಅಜ್ಜ ಗಳಿಸಿಟ್ಟಿದ್ದಾಗಲ್ಲ, ಯಾರು ಕೊಟ್ಟಿದ್ದ ಬೀಗರು ಕೊಟ್ಟಿದ್ದಾಗಲ್ಲ, ಯಾರು ಕೊಟ್ಟಿದ್ದಾಗಲ್ಲ. ಭಗವಂತ ಕೊಟ್ಟಿದ್ ಮಾತ್ರ ನಮ್ಮ ಬಳಕೆಗೆ ಉಳಿತದ. ಭಗವಂತ ಕೊಡಂಗಿಲ್ಲ ಅಂತಂದ್ರ ಯಾರು ಕೊಟ್ಟರು ಉಳಿಯೋದಿಲ್ಲ. ಹೆಂಗ ರಾಜ ಆ ಬಡವನಿಗೆ ಸಂಪತ್ತು ಕೊಟ್ಟ, ಆದ್ರ ಅವನ ಹಣೆ ಬರ್ದಾಗ ಎಲ್ಲದು ಅದು ಅವನಿಂದ ಮತ್ತೆ ದೂರ ಆಯ್ತು. ಅವನ ಬಡವಾಗಿ ಇರ್ಬೇಕಾಗಿತ್ತು. ಆತನ ಕರ್ಮವನ್ನು ಆತ ಸಹಿಸ್ಬೇಕಾಗಿತ್ತು, ಅನುಭವಿಸ್ಬೇಕು. ನಾವು ಮಾಡಿದ್ ನಾವೇ ಉಣ್ಬೇಕು. ಮನ್ಯಾಗ ಅಡಿಗೆ ಮಾಡ್ತೀವಿ, ಅಡಿಗೆ ಯಾವ ಸಲುವಾಗಿ ಮಾಡಿರ್ತೀವಿ? ನಮ್ಮ ಸಲುವಾಗಿ ಮಾಡಿರ್ತೀವಿ, ನಾವೇ ಉಣ್ತೀವಿ. ಯಾರು ಬಂದ್ರೆ ಸ್ವಲ್ಪ ಹಂಚ್ಕೊಂಡು ಉಣ್ತೀವಿ ಅಷ್ಟೇ. ಹಂಗ ಈ ಬದುಕಿನಲ್ಲಿ ನಾವು ಮಾಡುವ ಕೆಲಸಗಳು ಯಾರ ಸಲುವಾಗಿ? ನಮ್ಮ ಸಲುವಾಗಿ. ನಮ್ಮ ಕೆಲಸಗಳೆಲ್ಲವೂ ಇತರರ ಸಲುವಾಗಿ ಅಂದಿರ್ತೀವಿ, ಆದ್ರೆ ಮೂಲ ಉದ್ದೇಶ ನಮ್ಮ ಸಲುವಾಗಿ ಇರ್ತದೆ. ನಮ್ಮ ಸಲುವಾಗಿ ನಾವು ಮಾಡುವಂಥ ಕೆಲಸಗಳು ಅದರದ್ದು ಫಲನೂ ನಾವೇ ಅನುಭವಿಸ್ಬೇಕಾಗ್ತದೆ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದು ಅನುಭವಿಸ್ತೀವಿ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದ್ದು ಅನುಭವಿಸ್ತೀವಿ ಅಷ್ಟೇ. ಅದು ಬಿಟ್ಟರೆ ಮತ್ತೇನಿಲ್ಲ. ಧನ್ಯವಾದಗಳು.